ಜೈ ರಾಮಕೃಷ್ಣ. ನಮಸ್ತೆ. Navatharanga chiradoni YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಮನೆಯ ಮಗಳು ತ್ರಿವೇಣಿ. ಭಾರತ ಕೇವಲ ಕಲ್ಲು ಮಣ್ಣುಗಳಿಂದ ಕೂಡಿದ ಪ್ರದೇಶದ ಭೂಭಾಗವಲ್ಲ. ಇದು ಇಡೀ ವಿಶ್ವಕ್ಕೆ ಸಾವಿರಾರು ವರ್ಷಗಳಿಂದ ಅಮೃತ ಪುತ್ರರನ್ನು ನೀಡುತ್ತಿರುವ ದೈವೀ ನೆಲೆಯ ತಾಯ್ನಾಡು. ಸ್ವರ್ಗ ಮತ್ತು ಮೋಕ್ಷಗಳಿಗೆ ದಾರಿಯಂತಿರುವ ಭಾರತದಲ್ಲಿ ಜನಿಸಿದ ಜನರು ದೇವತೆಗಳಿಗಿಂತಲೂ ಧನ್ಯರು ಎಂದು ಶ್ರೀ ವಿಷ್ಣು ಪುರಾಣದಲ್ಲಿ ದೇವತೆಗಳೇ ಹಾಡಿ ಹೊಗಳಿದ್ದಾರೆ. ಬೃಹಸ್ಪತಿ ಶಾಸ್ತ್ರದ ಪ್ರಕಾರ ದೇವರೇ ನಿರ್ಮಿಸಿದ ಈ ದೇಶವು ಹಿಂದೂಸ್ಥಾನವೆಂದು ಕಂಗೊಳಿಸುತ್ತದೆ. ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ಜಗತ್ತಿನಲ್ಲಿ ಯಾವುದಾದರೊಂದು ದೇಶವು ಪುಣ್ಯ ಭೂಮಿ, ಕರ್ಮ ಭೂಮಿ ಎಂದು ಕರೆಯಿಸಿಕೊಳ್ಳಲು ಅರ್ಹವಾಗಿದ್ದರೆ ಅದುವೇ ಭಾರತ. ಪವಿತ್ರ ಪರ್ವತಗಳಿಂದ, ಪವಿತ್ರ ನದಿಗಳಿಂದ, ಪವಿತ್ರ ನಗರಗಳಿಂದ ಅಲಂಕೃತಳಾಗಿರುವ ಭಾರತ ಮಾತೆಯು ಪವಿತ್ರ ಗ್ರಂಥಗಳನ್ನು ರಚಿಸಿದ ಅನೇಕ ಋಷಿ ಮುನಿಗಳಿಗೆ, ದೇವಾನುದೇವತೆಗಳಿಗೆ, ಸಂತರಿಗೆ, ಸಾಹಿತಿಗಳಿಗೆ, ವಿಜ್ಞಾನಿಗಳಿಗೆ, ಪ್ರಖ್ಯಾತ ವೀರರಿಗೆ ಜನ್ಮ ಕೊಟ್ಟಿರುತ್ತಾಳೆ. ಇವರೆಲ್ಲರನ್ನೂ ಭಾರತ ಮಾತಾ ಭಕ್ತಿ ಸ್ತೋತ್ರದ ಮೂಲಕ ನಿತ್ಯ ಸ್ಮರಿಸಿಕೊಳ್ಳುವುದು ನಮ್ಮ ಹೆಮ್ಮೆ, ಹಾಗೆ ನಮ್ಮ ಪುಣ್ಯ ಹಾಗೂ ನಮ್ಮ ಕರ್ತವ್ಯವೂ ಕೂಡ. ಇಂತಹ ಪವಿತ್ರ ಭಾರತ ಮಾತೆಯ ಸಂತಾನರಾದ ನಮಗೆ, ಅಂದರೆ ಭಾರತೀಯರಿಗೆ ಹೊಸ ವರ್ಷ ಇಂದು ಯುಗದ ಆದಿ, ಯುಗದ ಆರಂಭದ ಮೊದಲ ದಿನ ಯುಗಾದಿ. ಬ್ರಹ್ಮನು ಸೃಷ್ಟಿಯನ್ನಾರಂಭಿಸಿದ ದಿನ ಹಾಗೂ ಕಲಿಯುಗ ಆರಂಭವಾದ ದಿನವೂ ಹೌದು ಎನ್ನುತ್ತಾರೆ. ನಾಡಿನ ಸಮಸ್ತ ಜನತೆಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ವತಿಯಿಂದ ಹಾಗೂ ನಮ್ಮೆಲ್ಲರ ಪರವಾಗಿ ಯುಗಾದಿ ಹಬ್ಬದ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಹಾಗೂ ನನ್ನೆಲ್ಲ ಮುಸಲ್ಮಾನ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಹ ತಿಳಿಸುತ್ತೇವೆ. ಈ ಯುಗಾದಿಯನ್ನ, ಈ ಹಬ್ಬವನ್ನ, ಈ ಹೊಸ ವರ್ಷವನ್ನ ಇಡೀ ಪ್ರಕೃತಿಯೇ ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತಿಸುತ್ತದೆ. ಅದಕ್ಕೆ ಕವಿಗಳು ಹಾಡ್ತಾರೆ, ಹೊಸ ವರ್ಷ ಬಂದಂತೆ ಯಾರು ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ, ಹಾಡಿಂದು ಕೋಗಿಲೆಯ ಕೂಗಿ ಕರೆದಾರೋ, ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರೋ. ಹೊಸ ವರ್ಷ ಬಂದಂತೆ ಯಾರು ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ. ಈ ರೀತಿಯಾಗಿ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಇನ್ನೊಂದು ಮುಖ್ಯವಾದ ವಿಚಾರ, ನಮ್ಮ ಯೂಟ್ಯೂಬ್ ಚಾನಲ್ ಆರಂಭವಾಗಿ ಇವತ್ತಿಗೆ ಮೂರನೇ ವರ್ಷ. ಅಂದರೆ ನಮ್ಮ YouTube channel Navatharanga Chiradoni YouTube ಚಾನಲ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ. ಅದರ ಶುಭಾಶಯವನ್ನೂ ಸಹ ತಿಳಿಸುತ್ತಾ ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಶ್ರೀ ಮಾತಾ.